ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಹೊಸ ವರ್ಷಕ್ಕೆ ಒಂದು ಸೂಪರ್ ಆಗಿರುವಂತಹ ಒಂದು ಗೌನ್ ಅಂತ ಹೇಳ್ಬೋದು. ವೆಸ್ಟರ್ನ್ ಲುಕ್ಕಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಗೌನ್ ಬಗ್ಗೆ ತಿಳಿಸೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಾಗಿದ್ದರೆ ಇದನ್ನು ತೊಗೊಂಡಿದ್ದೆಲ್ಲಿ, ಏನು ಪ್ರೈಸಿಗೆ ತೊಗೊಂಡಿದ್ದೀನಿ, ಕ್ವಾಲಿಟಿ ಹೇಗಿದೆ, ಸೊ ಇದನ್ನು ಯಾರೆಲ್ಲ ಯೂಸ್ ಮಾಡ್ಬೋದು, ಹಾಗೆ ಇದರ ಸ್ಟಾರ್ ರೇಟಿಂಗ್ ಎಲ್ಲ ಎಷ್ಟಿದೆ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅಂತ ಕೂಡ ನಾನು ಅನ್ಕೊತೀನಿ. ಸೊ ಇದರ ಅನ್ಬಾಕ್ಸಿಂಗ್ ಮಾಡಬೇಕು. ಅನ್ಬಾಕ್ಸಿಂಗ್ ಮಾಡೋದ್ರೊಳಗೆ ಇಷ್ಟೆಲ್ಲ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈ ಒಂದು ಡ್ರೆಸ್ನ ವೇರ್ ಮಾಡಿದಾಗ ಇದರ ಲುಕ್ ವೈಸ್ ಹೇಗೆ ಬರುತ್ತೆ ಅನ್ನೋದನ್ನು ತಿಳ್ಕೊಬೇಕಲ್ವ, ಅದಕ್ಕೋಸ್ಕರನೇ ಈ picture. Welcome back to my YouTube channel. So new year special ಆಗಿ ಇವತ್ತೊಂದು ನಾನು ಲಾಂಗು ಅಂದರೆ ವೆಸ್ಟರ್ನ್ ಲುಕ್ಕಲ್ಲಿರುವಂತಹ ಒಂದು ಗೌನ್ ಟೈಪಲ್ಲಿರುವಂತಹ ಒಂದು ಡ್ರೆಸ್ನ ತರಿಸಿದ್ದೀನಿ.
ಡ್ರೆಸ್ ತರಿಸಿದ್ರ?
ಇದು ಕ್ಲಾತು ಹೇಳ್ತೀನಿ, ಹಾಗೆ ಇದರ ಸ್ಟಾರ್ ರೇಟಿಂಗು, ರಿವ್ಯೂ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಎಸ್, ಮೊದಲನೇದಾಗಿ ಇದು ಬಂದ್ಬಿಟ್ಟು ಪಿಂಕ್ ಕಲರ್, ಅಂದರೆ ರಾಣಿ ಪಿಂಕ್ ಅಂತ ಏನು ಹೇಳ್ತೀವಲ್ಲ, ಆ ಪಿಂಕ್ ಕಲರಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ. ಸೇಮೇ ಕಳಿಸಿದ್ದಾರೆ, ಅದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ಓಕೆ, ಸೊ ಫಸ್ಟ್ನೇದಾಗಿ ನಾನು ಸೈಜ್ ಹೇಳ್ತೀನಿ, ತ್ರಿಬಲ್ ಎಕ್ಸೆಲ್ಲು. ಇದು ನಾನು ಏನಕ್ಕೆ ತ್ರಿಬಲ್ ಎಕ್ಸೆಲ್ ಆರ್ಡ್ರ್ ಮಾಡಿ ತರಿಸಿದೆ ಅಂದರೆ, ಆ್ಯಕ್ಚುಲಾಗಿ ಕೆಲವೊಂದು ಟೈಮ್ ಏನಾಗುತ್ತೆ, ಎಕ್ಸೆಲ್ಲು ಸೈಜ್ ಆಗುತ್ತೆ, ಡಬಲ್ ಎಕ್ಸೆಲ್ಲು ಆಗುತ್ತೆ, ತ್ರಿಬಲ್ ಎಕ್ಸೆಲ್ಲು ಆಗುತ್ತೆ. ಆದರೆ ನಾವು ಕೆಲವೊಂದು ಕ್ಲಾತಲ್ಲಿ ತರಿಸ್ಬೇಕಾದ್ರೆ ಮೆಜರ್ಮೆಂಟು ಸ್ವಲ್ಪ ದೊಡ್ಡ ತರಿಸ್ಬೇಕಾಗತ್ತೆ. ಏನಕ್ಕೆ ಅಂತ ಹೇಳ್ತೀನಿ ನಾನು. ಸೊ ಇವಾಗ ತರಿಸಿರೋದು ತ್ರಿಬಲ್ ಎಕ್ಸೆಲ್ಲು. ನಾನು ಏನಕ್ಕೆ ತ್ರಿಬಲ್ ಎಕ್ಸೆಲ್ ಆರ್ಡ್ರ್ ಮಾಡಿದೆ ಅಂತಂದರೆ, ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ರಿಯಾನ್ ಕ್ಲಾತ್. ರಿಯಾನ್ ಅಂದರೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ. ತುಂಬ ಕೂಲಾಗಿರುತ್ತೆ. Summer summer season, winter season, ಹಾಗೆ ರೈನಿ ಸೀಸನ್, ಎಲ್ಲ ಸೀಸನ್ಗಳಲ್ಲೂ ಯೂಸ್ ಮಾಡುವಂತಹ ಒಂದು ಕ್ಲಾತ್ ಆಗಿದೆ.
ಆ ಸೀಸರ್ ಕೊಟ್ಬಿಡು, ಈ ಕಡೆ ಎತ್ತಿಟ್ಕೊಳ್ಳೋಣ, ಬಟ್ಟೆ ಕಟ್ಟಾಗ್ಬಿಟ್ರೆ ಕಷ್ಟ.
ಸೊ ಈ ಥರ ಆಗಿದೆ. ಆಮೇಲೆ ಏನಪ್ಪ ಅಂತಂದರೆ, ಇದು ಮೊದಲನೇದಾಗಿ ನೋಡಿ, ಸ್ಲೀವ್ ಬಂದ್ಬಿಟ್ಟು ಫುಲ್ ಸ್ಲೀವ್ ಇದೆ. ಸೊ ಫುಲ್ ಅಲ್ಲಲ್ಲ, ಫುಲ್ ಅಂತ ಅಂದರೆ ಎಲ್ಲಿ ಬರುತ್ತೆ ಅಂದರೆ ಎಲ್ಬೋ ಇರುತ್ತಲ್ಲ ಅಲ್ಲಿ ತನಕ ಬರುತ್ತೆ ಇದು, ಆ ಥರ ಸ್ಲೀವು.
ಇಲ್ಲ, ಆಫು.
ಮತ್ತು ಫ್ರೀ ಇದೆ, ಇಲ್ಲಿ ಸ್ಲೀವಲ್ಲೂ ಕೂಡ ಚೆನ್ನಾಗಿ ಫ್ರೀ ಕೊಟ್ಟಿದ್ದಾರೆ. ಸೊ ಎಲ್ಲೂ ಕೂಡ ಟೈಟ್ ಫಿಟ್ಟಿಂಗ್ ಆಗೋದಿಲ್ಲ. ಆಮೇಲೆ ಇಲ್ಲೂ ಕೂಡ ಏನು ಲೆಂತ್ ಆಗಿರ್ಬೋದು, ವಿಡ್ತ್ ಆಗಿರ್ಬೋದು, ಅದು ಕೂಡ ತುಂಬ ಚೆನ್ನಾಗಿದೆ.
ನೆಕ್ ಪೋರ್ಷನ್
ನೆಕ್ ಬಂದ್ಬಿಟ್ಟು ರೌಂಡ್ ನೆಕ್ ಇದೆ.
ರೌಂಡ್ ನೆಕ್ಕಲ್ಲಿದೆ, ಇಲ್ಲ ನಾರ್ಮಲ್ ಡೀಪ್ ಇದೆ.
ಡೀಪ್ ಇದೆಯಾ? ಹ್ಞೂ
ಆಮೇಲೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಡೀಪ್ ಕೊಟ್ಟಿಲ್ಲ, ಕ್ಲೋಸಿಂಗ್ ಕೊಟ್ಟಿದ್ದಾರೆ. ಸೊ ಏನಾಗುತ್ತೆ ಅಂದರೆ ಸಮ್ಮರ್ ಸೀಸನ್ನಲ್ಲಿ ಟ್ಯಾನ್ ಆಗುತ್ತಲ್ವ ಬ್ಯಾಕ್ ಸೈಡು, ಸೊ ಹಾಗಾಗಿ ಕೊಟ್ಟಿದ್ದಾರೆ.
ಹ್ಞೂ
ನೆಕ್ಸ್ಟು ನೋಡಿ, ಇದು ಬಂದ್ಬಿಟ್ಟು ಇಲ್ಲಿ ಡಬಲ್ ಕಟ್ ಆಗಿದೆ. ಒಂದು ಸೈಡ್ ಬಂದ್ಬಿಟ್ಟು ಇದು ಸಿಂಗಲ್ ಪೀಸಲ್ಲಿ ಕಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಲೈಟಾಗಿ ಹೌದೋ ಅಲ್ವೋ ಅನ್ನೋ ಥರ ಒಂದು ನೆರಿಗೆ ಕೊಟ್ಟಿದ್ದಾರೆ, ಸ್ಮಾಲ್ ನೆರಿಗೆ, ಅದು ಗೊತ್ತಾಗಲ್ಲ. ಅದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಇದು. ನೆಕ್ಸ್ಟು ಹೇಳಬೇಕಂದ್ರೆ ಇಲ್ಲಿ ನೋಡಿ ಟೈ ಇದೆ ನೋಡಿ ಕೊಟ್ಟಿದ್ದಾರೆ, ಅಂದರೆ ಫಿಟ್ಟಿಂಗಿಗೋಸ್ಕರ ಎರಡು ಸೈಡು ಇದೆ ಇದು. ಇದು ಕೂಡ ಚಿಕ್ಕದಾಗಿಲ್ಲ, ಲೆಂತ್ ಚೆನ್ನಾಗೇ ಇದೆ, ದೊಡ್ಡದಾಗೇ ಇದೆ. ಲೂಸ್ ಅಂದರೆ ಲೂಸ್ ಮಾಡ್ಕೊಳ್ಳಿ, ಟೈಟ್ ಅಂದರೆ ಟೈಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ, ಇದು ಬಂದ್ಬಿಟ್ಟು ಲೈಟಾಗಿ ಸೆಮಿ ಅಂಬ್ರಲ್ ಥರ ಕಟ್ಟಿಂಗ್ ಆಗಿದೆ ನೋಡಿ, ಕಾಣಿಸ್ತದೆ. ಓಕೆನಾ? ಸೊ ಸೆಮಿ ಅಂಬ್ರಲ್ ಥರ ಇಲ್ಲಿ ಎಂಡಲ್ಲಿ ಬಂದರೆ ನಿಮಗೆ ಕಂಪ್ಲೀಟ್ಲಿ ನೆರಿಗೆ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೆರಿಗೆಗಳು ಅಂದರೆ ಒಂಥರ ಡಿಫ್ರೆಂಟಲ್ಲಿದೆ. ಇದು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ, ಅಂದರೆ ವೇರ್ ಮಾಡ್ತಾರೆ, ಹುಡುಗಿರಾಗಿರ್ಬೋದು ಮತ್ತು ಲೇಡೀಸ್ ಎಲ್ಲರೂ ಯೂಸ್ ಮಾಡ್ತಾರೆ. ಅಂದರೆ ತುಂಬ ಒಂದು ಕ್ಯಾಶುವಲ್ ಡ್ರೆಸ್ ಅಂತಲೇ ಹೇಳ್ಬೋದು. ಯಾವ ಥರ ಅಂತಂದರೆ ಆಫೀಸಿಗೆ ಹೋಗೋರಾಗಿರ್ಬೋದು, ಕಾಲೇಜಿಗೆ ಹೋಗೋರಾಗಿರ್ಬೋದು, ಮತ್ತು ಟೆಂಪಲ್ಗಳಿಗೆ, ಅದಕ್ಕೆಲ್ಲ ತುಂಬ ಚೆನ್ನಾಗಿದೆ.
ಟೆಂಪಲ್ಲು
ಸೊ ಹಾಗಾಗಿ ಈ ಸಲ ನಾನು ವೆಸ್ಟರ್ನು ಡ್ರೆಸ್ನ ಆರ್ಡ್ರ್ ಮಾಡಲಿಲ್ಲ, ಯಾಕಂದರೆ ತುಂಬ ವೆಸ್ಟರ್ನ್ ಡ್ರೆಸ್ ಇರೋದ್ರಿಂದ. ಸೊ ಸ್ವಲ್ಪ ಟ್ರೆಡಿಷ್ನಲ್ ಲುಕ್ಕಲ್ಲಿರುವಂತಹ ಡ್ರೆಸ್ ನನಗೆ ನೆಸೆಸಿಟಿ ಇತ್ತು. ಸೊ ಆ ನೀಡ್ ಇರೋದ್ರಿಂದ ನಾನು ಈ ಒಂದು ಡ್ರೆಸ್ನ ಆರ್ಡ್ರ್ ಮಾಡಿ ತರಿಸಿದೆ.
ಸ್ಟಿಚಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ.
ಸ್ಟಿಚಿಂಗ್ ಹಾಂ ಸ್ಟಿಚಿಂಗ್ ತುಂಬ ಚೆನ್ನಾಗಿ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಸ್ಟಿಚಿಂಗು. ಎಲ್ಲೂ ಕೂಡ ಸ್ಟಿಚಿಂಗಲ್ಲಾಗಿರ್ಬೋದು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಮತ್ತು ಇಲ್ಲ ಇಲ್ಲ, ಇದು ವಿತೌಟ್ ಪೆಟಿಕೋಟು.
ಪೇಟಿಕೋಟ್ ಇದೆಯಾ? ಓಕೆ.
ಅಂದರೆ ನೀವು ಲೆಗ್ಗಿನ್ಸ್ ಯೂಸ್ ಮಾಡೋದಿದ್ರೆ ಲೆಗ್ಗಿನ್ಸ್ ಯೂಸ್ ಮಾಡ್ಬೋದು.
ಲೆಗಿನ್ಸ್
ಕೆಲವರು ಲೆಗ್ಗಿನ್ಸ್ ಯೂಸ್ ಮಾಡ್ದೇ ಅದಷ್ಟೇ ಹಾಕ್ತಾರೆ, ಆ ಥರನೂ ಯೂಸ್ ಮಾಡ್ಕೊಬೋದು. ಎಲ್ಲ ಕಡೆಯೂ ಸ್ಟಿಚಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕ್ಲಾ ಹಾಂ ಡಬಲ್ ಸ್ಟಿಚ್ ಇದೆ.
ಡಬಲ್ ಸ್ಟಿಚ್ ಕೊಟ್ಟಿದ್ದಾರೆ.
ಮತ್ತು ಕ್ಲಾತು ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಮೆಟೀರಿಯಲ್ಲು. ನೆಕ್ಸ್ಟ್ ಹೇಳೋದಾದರೆ ಹೌದು, ರಾಣಿ ಪಿಂಕು.
ಕಲರ್ ಕೂಡ ಚೆನ್ನಾಗಿದೆ.
ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂದರೆ ನಾಲ್ಕು ಐದು ಕಲರ್ಸ್ ಇದೆ ಇದರಲ್ಲಿ.
ಓಕೆ, ರೇಟಿಂಗ್ಸ್ ಎಷ್ಟಿದೆ?
ರೇಟಿಂಗ್ಸು ಫೋರ್ ಪಾಯಿಂಟ್ ಒನ್ ಇದೆ. ಫೋರ್ ಪಾಯಿಂಟ್ ಒನ್ ಅಂದರೆ ತಿಳ್ಕೊಬೋದು. ತುಂಬ ಜನ ಆರ್ಡ್ರ್ ಮಾಡ್ತಿದ್ದಾರೆ, ಪ್ರೈಸು ತುಂಬಾ ಕಮ್ಮಿ ಇದೆ. ಸೊ ನಿಮಗೆ ಬೇಕು ಅಂತಂದರೆ ನೀವು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ಪ್ರೈಸ್ ಎಷ್ಟಿದೆ ಅಂತ ಹೇಳ್ತೀನಿ. ಎಷ್ಟು ಅಂತಂದರೆ ಅಂಡರ್ ಟೂ ಫಿಫ್ಟಿ ಒಳಗಿದೆ. ಮತ್ತು ಹೇಳಬೇಕಂದ್ರೆ ಮೂವಿಂಗಲ್ಲಿದೆ ಈ ಡ್ರೆಸ್ಸು. ಸೊ ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು. ಸ್ಟಾರ್ ರೇಟಿಂಗ್ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡು ಎಲ್ಲೂ ಕೂಡ ನಾನು ಹೇಳಿದೆ ಅಲ್ವಾ, ನೆಕ್ಕಲ್ಲಿ ಬ್ಯಾಕ್ ಸೈಡು ಡೀಪ್ ಇಲ್ಲ, ಕ್ಲೋಸ್ ಇದೆ.
ಡೀಪ್ ಇಲ್ಲ.
ಸೊ ತುಂಬ ಚೆನ್ನಾಗಿದೆ. ಲೆಂತ್ ಹೇಳಬೇಕಂದ್ರೆ ಲೆಂತ್ ಕೂಡ ತುಂಬ ಚೆನ್ನಾಗಿದೆ.
ಸೊ ನಾನು ಹೇಳಿದೆ ಏನಕ್ಕೆ ತ್ರೀ ಎಕ್ಸ್ ಎಲ್ ನಾನು ಆರ್ಡ್ರ್ ಮಾಡಿದ್ದು ಅಂತ ಹೇಳ್ತೀನಿ ಅಂತ. ಎಕ್ಸಾಕ್ಟಾಗಿ ಇವಾಗ ಹೇಳ್ತೀನಿ ಕೇಳಿ. ಏನಕ್ಕೆ ಅಂದರೆ ರಿಯಲ್ ಕ್ಲಾತ್ ಆಗಿರ್ಬೋದು, ಕಾಟನ್ ಮೆಟೀರಿಯಲ್ ಆಗಿರ್ಬೋದು, ನೀರಿಗೆ ಹಾಕಿದಾಗ ಈ ಕಡೆ ಒಂದು ಮುಕ್ಕಾಲು ಇಂಚು, ಈ ಕಡೆ ಒಂದು ಮುಕ್ಕಾಲು ಇಂಚು ಏನಾಗ್ಬಿಡತ್ತೆ ಅಂದರೆ, ಮುಕ್ಕಾಲು ಅನ್ನೋದ್ರಕ್ಕಿಂತ ಒಂದೊಂದು ಇಂಚು ಅಂತಲೇ ಹೇಳ್ಬೋದು, ಸಿಂಕ್ ಆಗಿಬಿಡತ್ತೆ ಆಫ್ಟರ್ ವಾಶು.
ಹಿಡಿಯತ್ತೆ, ಅಂದರೆ ಟೈಟ್ ಬರುತ್ತೆ.
ಟೈಟ್ ಬರುತ್ತೆ. ಟೈಟ್ ಬಂದಾಗ ಏನಾಗುತ್ತೆ, ನಾವು ಒಂದಿಷ್ಟು ಸೈಜ್, ಈಗ ಫಾರ್ ಎಕ್ಸಾಂಪಲ್ ಒಂದು ಫಾರ್ಟಿ ಸೈಜು ತರ್ಟಿ ಏಯ್ಟ್ ಅಂತ ಮಾಡ್ಕೊಂಡಿರ್ತೀವಿ. ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಲೆಸ್ ಆಗಿಬಿಟ್ರೆ ನಮಗೆ ಒಂದು ಫಾರ್ಟಿ ಇಂಚ್ ಆದರೆ ತರ್ಟಿ ಏಯ್ಟ್ ಆಗೋಗುತ್ತೆ, ಅವಾಗ ಟೈಟ್ ಬಂದ್ಬಿಡುತ್ತೆ.
ಹ್ಞೂ
ಅದಕ್ಕೋಸ್ಕರನೇ ನಾವೇನು ಮಾಡಬೇಕು, ಒಂದು ಎರಡು ಇಂಚು ಎಕ್ಸ್ಟ್ರಾ ಮಾಡಬೇಕು.
ಹ್ಞೂ
ಜಸ್ಟು ಎರಡು ಇಂಚ್ ಎಕ್ಸ್ಟ್ರಾ ಇದ್ರೇ ಟೂ ಎಕ್ಸೆಲ್ಲು, ಅದಕ್ಕಿಂತ ಎರಡು ಎಕ್ಸೆಲ್ ಇದು ಎರಡು ಪಾಯಿಂಟ್ ಜಾಸ್ತಿ ಇದ್ದರೆ ತ್ರೀ ಎಕ್ಸೆಲ್, ಹಿಂಗೆ ಡಿಫ್ರೆನ್ಸ್ ಇರುತ್ತೆ.
ಅಂದರೆ ಫಾರ್ಟಿ ಇದ್ದವರು ಕಾಟನ್ ಆಗಲಿ ರಿಯಾನ್ ಆಗಲಿ ತೊಗೊಂಡ್ರೆ ಫಾರ್ಟಿ ಟೂ ತೊಗೊಬೇಕು.
ಫಾರ್ಟಿ ಟೂ ತೊಗೊಬೇಕು.
ಅಂದರೆ ಇರೋದಕ್ಕಿಂತ ಟೂ ಪರ್ಸೆಂಟ್ ಎಕ್ಸ್ಟ್ರಾ ತೊಗೊಳ್ಳಿ ಅಂತ ಹೇಳ್ತಾ ಇರೋದು.
ಹೌದು, ಹಾಂ ತೊಗೊಬೇಕು, ಹೌದು. ಅಕಸ್ಮಾತ್ ಸಿಂಕ್ ಆಯಿತು ಅಂತಂದರೆ ನೆಕ್ಸ್ಟ್, ಹಾಂ ಹೌದು, ಮತ್ತು
ಬೇಕಾಗತ್ತೆ ಅಂತ. ಟೈಟ್ ಬರಲ್ಲ, ತೊಗೊಂಡು ವೇಸ್ಟ್ ಮಾಡಿ ಒಂದು ವಾಶಿಗೆ ವೇಸ್ಟ್ ಆಗೋದಕ್ಕಿಂತ two per two point extra ತೊಗೊಂಡ್ರೆ ಯೂಸ್ ಮಾಡ್ಬೋದು, ಬಟ್ಟೆ ಹೋಗೋವರೆಗೂ ಯೂಸ್ ಮಾಡ್ಬೋದು ಅಂತ.
ತುಂಬ ಒಳ್ಳೆಯದು. ಸೊ ತುಂಬ ಚೆನ್ನಾಗಿದೆ, ಮೂವಿಂಗಲ್ಲಿರುವಂತಹ ಡ್ರೆಸ್ ಆಗಿದೆ. ಸೊ ನಿಮಗೆ ಈ ಡ್ರೆಸ್ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಇದರ ಒಂದು ಪ್ರೈಸ್ ಕೂಡ ಹೇಳಿದೆ, ಅಂಡರ್ ಟೂ ಫಿಫ್ಟಿ ಒಳಗಡೆ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ಬೇಕು ಅಂದರೆ ನೀವು ತೊಗೊಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಗಿಫ್ಟ್ ಪರ್ಪಸ್ಸಿಗೂ ಕೊಡ್ಬೋದು ನೀವು ಯಾರಾದರೂ ನಿಮ್ಮ ಫ್ರೆಂಡ್ಸ್ಗೆ, ಅಂದರೆ ಸಂಕ್ರಾಂತಿ ಹಬ್ಬಕ್ಕಾಗಿರ್ಬೋದು, ದೀಪಾವಳಿ, ಯುಗಾದಿ ಅಂತ ಎಲ್ಲ ಹಬ್ಬಕ್ಕೂ ಕ್ಯಾಶುವಲ್ ಡ್ರೆಸ್ಸು, ಹಾಂ ಬರ್ಡೇಗೆ.
ಬರ್ಡೇ.
ಸೊ ತುಂಬ ಚೆನ್ನಾಗಿದೆ. ಇದರ ಒಂದು ರಿವ್ಯೂ ಕೊಟ್ಟಿದ್ದೀನಿ, ನಿಮಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತನಕ ಈ ಒಂದು ವಿಡಿಯೋ ನೋಡೋದಕ್ಕಾಗಿ thank you so much and love you all.